modi trump ಭೇಟಿ ಭಾರತಕ್ಕೆ ಇರುವ ನಿರೀಕ್ಷೆಗಳೇನು? ಹೌದು, donald trump ಅಮೆರಿಕ ಅಧ್ಯಕ್ಷರಾಗಿ ಎರಡನೇ ಬಾರಿ ಅಧಿಕಾರ ವಹಿಸಿಕೊಂಡ ಕೆಲವೇ ದಿನಗಳಲ್ಲಿ ಪ್ರಧಾನಿ narendra modi ಅಮೆರಿಕಾಗೆ ಭೇಟಿ ನೀಡಲಿದ್ದು, donald trump ಅವರನ್ನ ಭೇಟಿ ಮಾಡಲಿದ್ದಾರೆ. ಎರಡು ದಿನಗಳ ಭೇಟಿ ಇದಾಗಿರಲಿದ್ದು, ತೆರಿಗೆ ಯುದ್ಧ ಆರಂಭಿಸಿರ್ತಕ್ಕಂಥ trump ಜೊತೆ modi ನಡೆಸಲಿರುವ ದ್ವಿಪಕ್ಷೀಯ ಮಾತುಕತೆ ಕುತೂಹಲವನ್ನ ಮೂಡಿಸಿದೆ. ಪ್ರಧಾನಿ narendra modi trump ಪದಗ್ರಹಣ ಮಾಡಿದ ಕೆಲವೇ ದಿನಗಳಲ್ಲಿ ಅಮೆರಿಕಾಗೆ ಭೇಟಿ ನೀಡುತ್ತಿರುವ ವಿಶ್ವದ ಕೆಲವೇ ನಾಯಕರ ಪೈಕಿ ಒಬ್ಬರಾಗಿದ್ದಾರೆ. ಈ ಹಿಂದೆ ಇಸ್ರೇಲ್ ಪ್ರಧಾನಿ, ಜಪಾನ್ ಪ್ರಧಾನಿ ಅಮೆರಿಕಾಗೆ ಭೇಟಿ ನೀಡಿದ್ರು. ಭಾರತ modi ಅವರ ಭೇಟಿಯನ್ನ ಈ ಮಹತ್ವದ ಪಾಲುದಾರಿಕೆಗೆ ಮುಂದಿನ ಗುರಿ ಮತ್ತು ಆವೇಗ ನೀಡುವಂತಹ ಭೇಟಿ ಎಂದು ಬಣ್ಣಿಸಿದೆ. ಈ ಭೇಟಿಯು ಹೊಸ ಆಡಳಿತವನ್ನ ಪರಸ್ಪರ ಆಸಕ್ತಿಯ ಎಲ್ಲಾ ಕ್ಷೇತ್ರಗಳಲ್ಲಿ ತೊಡಗಿಸಿಕೊಳ್ಳಲು ಮೌಲ್ಯಯುತ ಅವಕಾಶವನ್ನ ಒದಗಿಸುತ್ತದೆ ಅಂತ ಹಿರಿಯ ಅಧಿಕಾರಿಗಳು ತಿಳಿಸಿದ್ದಾರೆ. ಅಧ್ಯಕ್ಷ trump ಅವರ ಆಹ್ವಾನದ ಮೇರೆಗೆ ಪ್ರಧಾನಿಯವರ ಅಮೆರಿಕ ಭೇಟಿಯು ಭಾರತ ಅಮೆರಿಕ ಪಾಲುದಾರಿಕೆಯ ಮಹತ್ವವನ್ನು ತೋರಿಸುತ್ತದೆ ಮತ್ತು ಈ ಪಾಲುದಾರಿಕೆಯು ಅಮೆರಿಕಾದಲ್ಲಿ ಅನುಭವಿಸುವ ದ್ವಿಪಕ್ಷೀಯ ಬೆಂಬಲವನ್ನು ಪ್ರತಿಬಿಂಬಿಸುತ್ತದೆ ಅಂತ ವಿದೇಶಾಂಗ ಕಾರ್ಯದರ್ಶಿ ವಿಕ್ರಮ್ ಮಿಶ್ರಿ ಫೆಬ್ರವರಿ ಏಳರಂದು ನಡೆದ ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದರು. ಪ್ರಧಾನಿ modi ಅಮೆರಿಕದಲ್ಲಿರುವ ವ್ಯಾಪಾರ ಮುಖಂಡರು ಮತ್ತು ಭಾರತೀಯ ಸಮುದಾಯದ ಸದಸ್ಯರೊಂದಿಗೆ ಸಂವಾದ ನಡೆಸಲಿದ್ದಾರೆ. ಪ್ರಧಾನಿ modi ಅವರು ಅಧ್ಯಕ್ಷ trump ಅವರೊಂದಿಗೆ ಸೀಮಿತ ಮತ್ತು ನಿಯೋಗ ಮಟ್ಟದ ಎರಡೂ ಸ್ವರೂಪಗಳಲ್ಲಿ ದ್ವಿಪಕ್ಷೀಯ ಸಭೆ ನಡೆಸಲಿದ್ದಾರೆ ಎಂದು ಅಧಿಕಾರಿಗಳು ತಿಳಿಸಿದ್ದಾರೆ. ಪ್ರಾದೇಶಿಕ ಮತ್ತು ಅಂತಾರಾಷ್ಟ್ರೀಯ ಪರಿಸ್ಥಿತಿಯ ಕುರಿತು ಚರ್ಚೆಗಳ ಜೊತೆಗೆ ಹಲವಾರು ದ್ವಿಪಕ್ಷೀಯ ವಿಷಯಗಳು ಚರ್ಚೆಯಾಗುವ ನಿರೀಕ್ಷೆ ಇದೆ. modi ಸ್ಪೇಸ್ಎಕ್ಸ್ ಮತ್ತು ಟೆಸ್ಲಾ ಮುಖ್ಯಸ್ಥ ಎಲಾನ್ ಮಸ್ಕ್ ಅವರನ್ನ ಸಹ ಭೇಟಿ ಮಾಡುವ ಸಾಧ್ಯತೆ ಇದೆ. ಭಾರತದ ವೇಗವಾಗಿ ಬೆಳೆಯುತ್ತಿರುವ ಎಲೆಕ್ಟ್ರಿಕಲ್ ವಾಹನ ವಲಯವನ್ನು ಹೆಚ್ಚಿಸಲು ಉತ್ಸುಕರಾಗಿರ್ತಕ್ಕಂಥ modi ಮಸ್ಕ್ ಅವರನ್ನ ಭಾರತದಲ್ಲಿ ಟೆಸ್ಲಾ ಕಾರ್ಖಾನೆಯನ್ನ ತೆರೆಯಲು ಆಹ್ವಾನಿಸಬಹುದು ಅಂತ ನಿರೀಕ್ಷೆ ಮಾಡಲಾಗ್ತಿದೆ. ಇದು ಈಗಾಗಲೇ ಕೆಲವು ಸುಂಕಗಳನ್ನು ಕಡಿಮೆ ಮಾಡಿದೆ ಮತ್ತು ದಾಖಲೆ ರಹಿತ ನೂರ ನಾಲ್ಕು ಭಾರತೀಯರನ್ನ ವಾಪಸ್ ಕರೆಸಿಕೊಂಡಿದೆ. trump ಭಾರತಕ್ಕೆ ನಿರ್ದಿಷ್ಟ ಬೇಡಿಕೆಗಳನ್ನು ಇಡುವುದನ್ನು ತಡೆಯಲು ಮತ್ತು ಹೊಸ trump ಆಡಳಿತದೊಂದಿಗೆ ಉದ್ವಿಗ್ನತೆಯ ಸಾಧ್ಯತೆಯನ್ನು ಕಡಿಮೆ ಮಾಡಲು ಈ ಪೂರ್ವಭಾವಿ ಕ್ರಮಗಳು ಉದ್ದೇಶಿಸಿವೆ. ಇತ್ತೀಚಿನ ವರ್ಷಗಳಲ್ಲಿ ನಲವತ್ತಾರು ಬಿಲಿಯನ್ ತಲುಪಿರುವ ಭಾರತದೊಂದಿಗಿನ ಯುಎಸ್ ಸರಕು ಮತ್ತು ಸೇವೆಗಳ ವ್ಯಾಪಾರ ಕೊರತೆಯನ್ನ ಮತ್ತಷ್ಟು ಕಡಿಮೆ ಮಾಡಲು ಹೆಚ್ಚುವರಿ ಸುಂಕ ಕಡಿತಗಳನ್ನು ಮಾಡಲು trump modiಯನ್ನ ಕೇಳಬಹುದು. ಎರಡೂ ಕಡೆಯ ಸುಂಕಗಳನ್ನು ಕಡಿಮೆ ಮಾಡಲು ಉದ್ದೇಶಿಸಲಾದ ಆರ್ಥಿಕ ಪಾಲುದಾರಿಕೆ ಒಪ್ಪಂದದ ಕುರಿತು ದ್ವಿಪಕ್ಷೀಯ ಮಾತುಕತೆಗೆ ಪ್ರವೇಶಿಸಲು modi trump ಅವರನ್ನ ಒತ್ತಾಯಿಸಬಹುದಾಗಿದೆ. trump ಭಾರತದ ಸ್ನೇಹಿತ ಅನ್ನೋದಕ್ಕಿಂತ narendra modi ಹಾಗೆ trump ನಡುವಿನ ಸಂಬಂಧ ಚೆನ್ನಾಗಿದೆ. ದೇಶದ ಬಿಜೆಪಿ ಮತ್ತೆ modi ಪರವಾಗಿರೋರು trump ಅಮೆರಿಕದಲ್ಲಿ ಬೆಂಬಲಿಸಿದ್ರೆ, ದೇಶದಲ್ಲಿ ಕಾಂಗ್ರೆಸ್ಸಿಗರು ಅಮೆರಿಕ ಚುನಾವಣೆಯಲ್ಲಿ ಕಮಲಾ ಹ್ಯಾರಿಸ್ ಅವ್ರನ್ನ ಏನು ಬೆಂಬಲ ಕೊಟ್ಟಿರ್ತಕ್ಕಂಥದ್ದು ಅದು ಬಹಿರಂಗವಾದಂಥ ವಿಚಾರ. ಹಾಗಾಗಿ trump modiಗೆ ಹತ್ತಿರ. ಇಂದಿನ ಬಿಡನ್ ಸರ್ಕಾರ modiಗೆ ಹತ್ತಿರವಾಗಿರಲಿಲ್ಲ. ಹಾಗಾಗಿ trump modiಗೆ ದೋಸ್ತ್ ಅಂತ ಹೇಳಬಹುದು. ಆದರೆ ದೋಸ್ತ್ ಅಮೆರಿಕ ಫಸ್ಟ್ ಅಂತ ಹೇಳ್ತಿದ್ದಾರೆ. ಸೊ ಹಾಗಾಗಿ ಭಾರತ ಅತಿ ಹೆಚ್ಚು ತೆರಿಗೆ ಆಗ್ತಿದೆ ಅಂತ trump ಕೋಪ ಮಾಡಿಕೊಂಡು ಆ ಬಗ್ಗೆ ಕೂಡ ಬಹಳಷ್ಟು ಬಾರಿ ಪ್ರಸ್ತಾಪ ಮಾಡಿದ್ರು. ಸಿಟ್ಟಿತ್ತು ಅವ್ರಿಗೆ, ನಾವು ಜಾಸ್ತಿ ಟ್ಯಾಕ್ಸ್ ಹಾಕ್ತೀವಿ ಅಂತ.
ಮೋದಿಯ ಉದ್ದೇಶ ಮೇಡ್ ಇನ್ ಇಂಡಿಯಾ ಆಗಲಿ ಅಂತ, ಮೇಕ್ ಇನ್ ಇಂಡಿಯಾ ಕಾನ್ಸೆಪ್ಟ್ ಲೆಕ್ಕಾಚಾರಗಳಿತ್ತು. ಆದರೆ ಅಮೆರಿಕದಿಂದ ಆಮದು ಮಾಡ್ಕೊಳ್ಳೋ ವಸ್ತುಗೆ ನಾವು ಟ್ಯಾಕ್ಸ್ ಜಾಸ್ತಿ ಆಗ್ತಿದ್ವಿ. ಈಗ ಅದಕ್ಕೆ trump ಸಿಟ್ಟಾಗಿದ್ದಾರೆ. ಆ ಕಾರಣಕ್ಕೆ ಒಂದಷ್ಟು ಅಡ್ಜಸ್ಟ್ಮೆಂಟ್ ಲೆಕ್ಕಾಚಾರಕ್ಕೆ ಹೋದಂಗಿದೆ. ಅಂದರೆ ಯಾವುದೇ ವ್ಯತ್ಯಾಸಗಳಾಗೋದು ಬೇಡ ವ್ಯಾಪಾರ ವ್ಯವಹಾರದಲ್ಲಿ ಅಂತ, ಅದೇ ಪ್ರಮುಖವಾದಂಥ ಅಜೆಂಡಾ ಕೂಡ ಈ ಮೀಟಿಂಗಲ್ಲಿದೆ ಅಂತ ಹೇಳಲಾಗ್ತದೆ.
ಎಂಬತ್ನಾಲ್ಕರಿಂದ ಐವತ್ತು ಕೆ ಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ, ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗಬೇಕು ಅಂದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.